ಎಲ್ರಿಗೂ ಕೂಡ ನಮಸ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ನೀವು ನೋಡಿರ್ಬೋದು, ನಿಮ್ಮ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಸೇರಿಸ್ತಾ ಇರ್ತೀರ. ಸೊ ಇವತ್ತಿನ ವಿಚಾರ ಏನು ಅಂದರೆ, ಕರ್ನಾಟಕ ಖಾಸಗಿ ಶಾಲೆಗಳಲ್ಲಿ RTE ಪ್ರವೇಶಕ್ಕೆ ಅರ್ಜಿ ಸ್ವೀಕಾರ ಯಾವಾಗ ಮತ್ತು ಅದರ ವಿವರಗಳು ಏನು ಎತ್ತ ಅದೆಲ್ಲದನ್ನು ಕೂಡ ನೋಡ್ತಾ ಹೋಗೋಣ. ನೀವು ನೋಡಿರ್ಬೋದು, ಕರ್ನಾಟಕದ ಖಾಸಗಿ ಶಾಲೆಗಳನ್ನ ನಾವು RTE ಸೀಟ್ನ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲೂ ಕೂಡ RTE ಸೀಟುಗಳನ್ನ ನೋಡ್ತೀವಿ. ಇನ್ನು ಸರ್ಕಾರ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಉಚಿತವಾಗಿ LKG okay ಒಂದನೇ ತರಗತಿಗೆ ಪ್ರವೇಶಾತಿ ಪಡೆಯುವ ಸಂಬಂಧ ಪ್ರಸಕ್ತ ಸಾಲಿನಲ್ಲಿ ಅರ್ಜಿ ಸಲ್ಲಿಸಲು ಪೋಷಕರು ಏನು ಮಾಡ್ತಾಯಿದ್ದಾರೆ, ಯಾಕೋ ಇನ್ನೂ ಅರ್ಜಿ ಸಲ್ಲಿಸೋಕ್ಕೆ ಅಪ್ಲಿಕೇಶನ್ನ ಬಿಟ್ಟಿಲ್ಲ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಅರ್ಹತೆಗಳೇನು, ಅರ್ಜಿ ಸ್ವೀಕಾರ ಯಾವಾಗ, ಬೇಕಾದ ದಾಖಲಾತಿಗಳೇನು ಮತ್ತು ನೆರೆಹೊರೆಗಳನ್ನು ಶಾಲೆಗಳನ್ನು ಚೆಕ್ ಮಾಡೋದು ಹೇಗೆ, ಎಲ್ಲದನ್ನು ಕೂಡ ತಿಳ್ಕೊಳ್ಳೋಣ. ಹೌದು, ಇದೇ ಮಾರ್ಚ್ ತಿಂಗಳು, ಈ ತಿಂಗಳ ಅಂತ್ಯದಲ್ಲೇ ಪ್ರಾಥಮಿಕ ಶಾಲೆಯಿಂದ PUCವರೆಗಿನ ಶೈಕ್ಷಣಿಕ ವರ್ಷ ಮುಕ್ತಾಯವಾಗಲಿದೆ. ಇನ್ನು ಬಹುಸಂಖ್ಯಾತ ಪೋಷಕರು ತಮ್ಮ ಮಕ್ಕಳ ಮುಂದಿನ ತರಗತಿಯ ಪ್ರವೇಶದ ಬಗ್ಗೆ ಚಿಂತಿಸುವ ಸಮಯ ಅಂತಲೇ ಹೇಳ್ಬೋದು. ಅಂದರೆ ಯಾವ ಶಾಲೆಗೆ ಪ್ರವೇಶವನ್ನು ಮಾಡಿಸಬೇಕು, ಎಷ್ಟು ಡೊನೇಷನ್ ಕಟ್ಟಲು ತಮಗೆ ಸಾಧ್ಯ, ಅಂದರೆ ಉಚಿತವಾಗಿ ಪ್ರವೇಶ ಪಡೆಯುವುದಾದರೆ ಎಲ್ಲಿ ಪಡೆಯುವುದು ಅಂತ ಹೇಳಿ ಇಂಥೆಲ್ಲ ಪ್ರಶ್ನೆಗಳು ನಮ್ಮ ಪೋಷಕರಿಗೆ ಉಟ್ಕೊಳ್ತವೆ. ಓಕೆ, ನೀವು ಕೂಡ ಸ್ಪರ್ಧಾರ್ಥಿಗಳು ಕೂಡ ಪೋಷಕರಾಗಿರೋದ್ರಿಂದ ವಿಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ಏನೋ ಒಂದು ನೀವು ಎಲ್ಲಾಂದ್ರೂ LKGಗೆ ಮಕ್ಕಳನ್ನ ಸೇರಿಸಿದರೆ 8ನೇ ಕ್ಲಾಸ್ವರೆಗೂ ಫ್ರೀ ಇರುತ್ತೆ. ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್ಗೂ ಸೇರಿಸಿದ್ರು ಕೂಡ 8ವ್ರೆಗೂ ಏನಿರುತ್ತೆ ಫ್ರೀ ಇರುತ್ತೆ. ಇನ್ನು ಒಂದನೇ ತರಗತಿಗೆ ಪ್ರವೇಶ ಪಡೆಯಲು ಇರುವ LKG ಮತ್ತು ಒಂದನೇ ತರಗತಿಗೆ ಪ್ರವೇಶ ಮಾಡಿಸಲು ಇರುವ ಒಂದೇ ಮಾರ್ಗ ಎಂದರೆ ಅದು ಶಿಕ್ಷಣ ಹಕ್ಕು ಕಾಯ್ದೆ ಅಡಿ ಅರ್ಜಿ ಸಲ್ಲಿಸುವುದು, ಅಂದರೆ RTE ಅಡಿ ಅರ್ಜಿ ಸಲ್ಲಿಸುವುದು. ಅಂದರೆ ಈ ಬಗ್ಗೆ ಈಗಾಗಲೇ ಹಲವು ಪೋಷಕರು ಮಾಹಿತಿಗಳನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅರ್ಜಿ ಸಲ್ಲಿಕೆ ಸಿದ್ಧತೆಯನ್ನು ಕೂಡ ನಡೆಸ್ಕೊಂಡಿದ್ದಾರೆ. ಹಾಗಿದ್ರೆ ಕರ್ನಾಟಕದಲ್ಲಿ ಖಾಸಗಿ ಶಾಲೆಗಳಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಅಡಿಯಲ್ಲಿ ಪ್ರವೇಶ ಅರ್ಜಿ ಸಲ್ಲಿಸುವುದು ಯಾವಾಗ ಅಂತ ಹೇಳೋದಾದರೆ ಮಾರ್ಚ್ ಲಾಸ್ಟ್ ಏನಿದೆನೋ, ಸೊ ಆವಾಗ ಮಾರ್ಚ್ 30 ಅಥವಾ 28ಕ್ಕೆ ಅಪ್ಲಿಕೇಶನ್ನ ಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ಯಾವಾಗಲೂ ಕೂಡ ಫೆಬ್ರವರಿಯಲ್ಲಿ ಬಿಟ್ಬಿಡ್ತಿದ್ರು, ಈ ಸಲ ಒಂದು ಸ್ವಲ್ಪ ಲೇಟ್ ಆಗಿದೆ. ಹಾಗಾಗಿ ಮಾರ್ಚ್ ಅಂತ್ಯದೊಳಗೆ ಇವ್ರು ಏನು ಮಾಡ್ತಾರೆ, ಏಪ್ರಿಲ್ ಅಥವಾ ಏಪ್ರಿಲ್ ಮೊದಲ ವಾರದೊಳಗೆ ಅಪ್ಲಿಕೇಶನ್ ಹಾಕೋಕ್ಕೆ ಬಿಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ದಾಖಲಾತಿಗೆ ಏನೇನು ಬೇಕು ನೋಟಿಫಿಕೇಷನ್ ಆದಮೇಲೆ ಅಂದರೆ ಒಂದು ನಿಮಿಷ ಹೇಳ್ತೀನಿ. ಇದನ್ನು ಯಾವ ರೀತಿ RTEನ ಸೆಲೆಕ್ಟ್ ಮಾಡ್ತಾರೆ ಅಂದರೆ, RTE ಪ್ರಕ್ರಿಯೆಯನ್ನು ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೆ ಅಂದರೆ, ಯಾವಾಗ ಅಂದರೆ ಲಾಟ್ರಿ ಮೂಲಕ, ಓಕೆನಾ, ಲಾಟ್ರಿ ಮೂಲಕ ಮಗುವಿಂದು ನೇಮನ್ನು ಸೆಲೆಕ್ಟ್ ಮಾಡ್ತಾರಂತೆ. ಅಪ್ಲಿಕೇಶನ್ ತುಂಬ ಬಂದಿರ್ತವೆ, ಫಸ್ಟು ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿದೆಯಾ ಇಲ್ಲ ಅಂತ ಹೇಳಿ ನೋಡ್ಕೊತಾರೆ. ಸೊ ಆಮೇಲೆ ಆಯ್ಕೆ ಮಾಡ್ತಾರೆ. ಮಾರ್ಚ್ ಏಪ್ರಿಲ್ ಮೊದಲ ವಾರದಲ್ಲಿ ಏನು ಮಾಡ್ತಾರೆ, ಕಾಲ್ ಮಾಡ್ತಾರೆ. ಮತ್ತು ಅರ್ಜಿಗಳನ್ನು ಪರಿಶೀಲನೆ ಮಾಡ್ತಾರೆ ಮೇ ಅಲ್ಲಿ. ಮತ್ತು ಲಾಟರಿ ಪ್ರಕ್ರಿಯೆಯನ್ನು ಜೂನಲ್ಲಿ ಇದು ಮಾಡ್ತಾರೆ, ಓಕೆನಾ, ಲಾಟರಿ ಪ್ರಕ್ರಿಯೆಯನ್ನು ಜೂನಲ್ಲಿ. ಇನ್ನು ಆನ್ಲೈನಲ್ಲಿ ಮೊದಲ ಸುತ್ತಿನ ಸೀಟನ್ನು ಜೂನಲ್ಲೇ ಬಿಡ್ತಾರೆ. ಇನ್ನು ಮೊದಲ ಸುತ್ತಿನ ಮಕ್ಕಳ ವಿವರ ಬಿಡುಗಡೆಯಾದ ದಿನಾಂಕ ಜೂನ್ 2ನೇ ವಾರ. ನೆಕ್ಸ್ಟ್ ಅದಾದಮೇಲೆ ಎರಡನೇ ಸುತ್ತಿಂದು ಬಿಡ್ತಾರೆ. ಓಕೆ, ಅದಾದಮೇಲೆ 3 ಸುತ್ತುಗಳು ಇರ್ತವೆ. ಓಕೆ, ಮೊದಲನೇ ಸುತ್ತು, ಎರಡನೇ ಸುತ್ತು, ಮೂರನೇ ಸುತ್ತು. ಈ 3 ಸುತ್ತಲ್ಲೂ ಕೂಡ ಸೀಟ್ ಏನಾಗುತ್ತೆ, ಹಂಚಿಕೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಅರ್ಜಿಯನ್ನು ಹಾಕಿ ನೀವು ಚೆಕ್ ಮಾಡ್ಕೋಬೋದು. ಇನ್ನು ಏನು ಇನ್ಫಾರ್ಮೇಷನ್ ಹೇಳ್ಬೋದಪ್ಪ ಅಂದರೆ, ನೆರೆ ಅಂದರೆ ನೀವು ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅಂದರೆ ನಿಮ್ಮ ಮನೆ ಅಕ್ಕಪಕ್ಕ ಗೌರ್ಮೆಂಟ್ ಸ್ಕೂಲ್ ಇರಬಾರ್ದು. ಸೊ ಅವ್ರಿಗೆ RTE ಆರಾಮಾಗಿ ಸಿಗುತ್ತೆ. ಓಕೆನಾ? ಇನ್ನು ಏನು ಹೇಳ್ಬೋದು ಅಂದರೆ, ಮತ್ತು ಅನುದಾನಿತ ಶಾಲೆಗಳು ಕೂಡ ಇರಬಾರ್ದು. ಓಕೆನಾ? ಅನುದಾನಿತ ಶಾಲೆಗಳಿರಬಾರ್ದು, ಗೌರ್ಮೆಂಟ್ ಸ್ಕೂಲ್ ಇರಬಾರ್ದು. ನಿಮ್ಮ 1ನೇ ತರಗತಿಗೆ ಪ್ರವೇಶ ಪಡೆಯುವ ಮಕ್ಕಳಿಗೆ ಕನಿಷ್ಠ ಏನಾಗಿರಬೇಕು, 5 ವರ್ಷ 5 ತಿಂಗಳಾಗಿರಬೇಕು, ಗರಿಷ್ಠ 7 ವರ್ಷ ನಿಗದಿಯೊಳಗಿರಬೇಕು. ಓಕೆನಾ? ಕನಿಷ್ಠ 5 ವರ್ಷ 5 ತಿಂಗಳು, ಗರಿಷ್ಠ 7 ವರ್ಷ ಆಗಿರಬೇಕು, 7 ವರ್ಷದ ಒಳಗಿರಬೇಕು. ಇವಾಗ ನೋಡಿರ್ಬೋದು, ಫಸ್ಟ್ ಸ್ಟ್ಯಾಂಡರ್ಡ್ ಅಷ್ಟೊತ್ತಿಗೆ 6ನೇ ಕ್ಲಾಸ್ ಆಗಿರಬೇಕು ಅಂತ ಇದೆ. ಇನ್ನು ಇದನ್ನೆಲ್ಲ ಅರ್ಜಿ ಸಲ್ಲಿಸ್ಬೋದಪ್ಪ ಅಂದರೆ ಕರ್ನಾಟಕ 1 ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಸೊ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಎಲ್ಲ ನೆಟ್ ಸೆಂಟ್ರಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ನಿಮ್ಮ ನೇಮು ಕರೆಕ್ಟಾಗಿರಬೇಕು, ನಿಮ್ಮದು ಇನ್ಶಿಯಲ್ ಕರೆಕ್ಟಾಗಿರಬೇಕು, ಪೋಷಕರ ವಿಳಾಸ ಏನಿರುತ್ತೋ ದಾಖಲಾತಿಯಲ್ಲಿ ಅದೇ ರೀತಿ ಮಗುವಿಂದು ಕೂಡ ಇರಬೇಕು. ಮತ್ತು ಆಧಾರ್ ಕಾರ್ಡ್ ಬೇಕು, ನಿಮ್ಮ ತಂದೆ ತಾಯಿ ಇಬ್ಬರದ್ದು ಆಧಾರ್ ಕಾರ್ಡ್ ಬೇಕು, ಮಗುವಿನ ಆಧಾರ್ ಕಾರ್ಡ್ ಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ದೃಢೀಕೃತ ಪತ್ರ ಕಡ್ಡಾಯವಾಗಿ ಇರಬೇಕು. ಇನ್ನು ವಾಸಸ್ಥಳ ದೃಢೀಕರಣ ಪತ್ರ ಕಡ್ಡಾಯವಾಗಿ ಇರಬೇಕು. ಇನ್ನು ಮೊಬೈಲ್ ನಂಬರ್ ಬೇಕು, ಇಮೇಲ್ ವಿಳಾಸ ಇದ್ದರೆ ಇರ್ಬೋದು, ಬಿಟ್ಟರೆ ಬಿಡ್ಬೋದು. ಓಕೆನಾ? ಇದಿಷ್ಟು ಕೂಡ RTIಗೆ ಅಪ್ಲಿಕೇಶನ್ ಹಾಕೋಕ್ಕೆ ಇದೆಲ್ಲ ಇನ್ಫಾರ್ಮೇಷನು ಕೂಡ ಬೇಕಾಗಿರುತ್ತೆ ಅಂತ ಹೇಳ್ತಾ, ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಓಕೆನಾ? ಏನಾದರೂ RTE ಬಗ್ಗೆ ಇದ್ದರೆ ಯಾವ ರೀತಿ ಏನು ಎತ್ತ ಹಾಕೋದು ಅಂತ ಇದ್ದರೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.